Varahi ದೇವಿಯನ್ನು ಪೂಜಿಸುವ ಭಕ್ತರ ಮನೆಯಲ್ಲಿ Varahi ದೇವಿಯು ಸದಾ ಇರುತ್ತೇನೆ ಎಂದು ಕೆಲವು ಸೂಚನೆಗಳನ್ನು ಕೊಡುತ್ತಾರೆ, ಕೆಲವು ಸಂಕೇತಗಳನ್ನು ಕೊಡುತ್ತಿರುತ್ತಾರೆ. ಹಾಗಾಗಿ ಆ ಸಂಕೇತಗಳು ಯಾವುದು ಎಂದು ತಿಳಿಸಿಕೊಡುತ್ತೇನೆ. ಇನ್ನು ಅಮ್ಮನ ಫೋಟೋವಾಗಲಿ ವಿಗ್ರಹವಾಗಲಿ ಮನೆಯಲ್ಲಿ ಇಟ್ಟುಕೊಂಡಿರುತ್ತೇವೆ. ಅದರ ಜೊತೆ ಮಂತ್ರವನ್ನು ಹೇಳಿಕೊಳ್ಳುವುದು, ವ್ರತವನ್ನು ಮಾಡುವುದು, ಆರತಿ ಮಾಡುವುದು, ಈ ರೀತಿಯಾಗಿ ಬೆಳಗ್ಗೆ ಸಂಜೆ ಅಮ್ಮನನ್ನು ನೆನೆದು ಪಂಚಮಿ ಅಷ್ಟಮಿ ದಿನಗಳಂದು ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡುವುದು. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಂದು ಕೂಡ ಅಮ್ಮನ ಮಂತ್ರದ ಜೊತೆಗೆ ಪೂಜೆಯನ್ನು ಮಾಡುವುದರಿಂದ ಅಮ್ಮ ಕೃತಾರ್ಥರಾಗಿ ನಿಮ್ಮ ಮನೆಯಲ್ಲಿ ನಾನು ನೆಲೆಸಿದ್ದೇನೆ, ನಿಮ್ಮ ಕಷ್ಟಗಳನ್ನು ತೀರಿಸುತ್ತೇನೆ, ಸದಾ ನಿಮ್ಮ ಜೊತೆಗೆ ಇದ್ದು ನಿಮ್ಮನ್ನು ಪೊರೆಯುತ್ತೇನೆ ಎಂದು ಕೆಲವು ಸಂಕೇತಗಳನ್ನು ನೀಡುತ್ತಿರುತ್ತಾರೆ. ಅಂತಹ ಸಂಕೇತಗಳು ಯಾವುವು ಎಂದು ನಾವು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, Varahi ದೇವಿಯನ್ನು ಪೂಜಿಸುವ ಪ್ರತಿಯೊಬ್ಬರಿಗೂ ಅಮ್ಮನ ಆಶೀರ್ವಾದ ಇದ್ದೇ ಇಲ್ಲವೋ ಎಂದು ತಿಳಿದುಕೊಳ್ಳುವ ಆಸೆ ಎಲ್ಲರಿಗೂ ಇದ್ದೇ ಇರುತ್ತದೆ. ಒಂದು ಸಲ ಅಮ್ಮನನ್ನು ನೆನೆಯುತ್ತಾ ಅವರನ್ನು ಪೂಜಿಸಲು ಶುರು ಮಾಡಿದ್ದೀವಿ ಎಂದ ದಿನವೇ ಅಮ್ಮ ನಮ್ಮೆಲ್ಲರ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ನಿಮ್ಮ ಮನೆಯಲ್ಲಿ ನಾನಿದ್ದೇನೆ ಎಂದು ಯಾವ ರೀತಿ ಸೂಚನೆ ಕೊಡುತ್ತಾಳೆ ಎಂದು ನೋಡುವುದಾದರೆ ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದಕ್ಕಿದ್ದ ಹಾಗೆ ಎಚ್ಚರಗೊಳ್ಳುವುದು ಅಂದರೆ ಅಲಾರಾಂ ಕೂಡ ಇಟ್ಟುಕೊಂಡಿರಲ್ಲ. ಯಾರೋ ಬಂದು ನಮ್ಮನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮನ್ನು ತಟ್ಟಿ ಎಬ್ಬಿಸಿದ ರೀತಿಯಲ್ಲಿ ಎಚ್ಚರ ಆಗುತ್ತಿರುತ್ತೆ. ಯಾಕೆಂದರೆ ದೇವಾನುದೇವತೆಗಳು ಓಡಾಡುತ್ತಿರುವ ಸಮಯ ಅದು. ಅಂತಹ ಸಮಯದಲ್ಲಿ ಇದ್ದಕ್ಕಿದ್ದ ಹಾಗೆ ಎಚ್ಚರಿಕೆ ಆದರೆ ಅಥವಾ ನಮ್ಮನ್ನು ಯಾರೋ ಎಬ್ಬಿಸಿದ ಹಾಗೆ ಆದರೆ ಅಮ್ಮ ನಮ್ಮ ಮನೆಯಲ್ಲಿ ನೆಲೆಸಿದ್ದಾಳೆ ಎಂದು ಅರ್ಥ. ಒಬ್ಬೊಬ್ಬರ ಮನೆಯಲ್ಲಿ ತುಂಬ ಜಗಳ ಗಲಾಟೆಗಳು ನಡೆಯುತ್ತಿರುತ್ತೆ. ಗಂಡ ಹೆಂಡತಿಯರ ನಡುವೆ ತುಂಬ ಜಗಳಗಳು ನಡೆಯುತ್ತಿರುತ್ತವೆ. ಅಂಥವರು ಕೂಡ ಅಮ್ಮನನ್ನು ಪೂಜೆ ಮಾಡಲು ಶುರು ಮಾಡಿದರೆ, ಅವರ ಮಂತ್ರವನ್ನು ಹೇಳಲು ಶುರು ಮಾಡಿದರೆ ಕ್ರಮೇಣ ಆ ಜಗಳವೆಲ್ಲವೂ ಕಡಿಮೆಯಾಗುತ್ತಾ ಹೋಗುತ್ತೆ. ಗಂಡ ಹೆಂಡತಿಯ ನಡುವೆ ಹೆಚ್ಚು ಅಂಡರ್ಸ್ಟ್ಯಾಂಡಿಂಗ್ ಬೆಳೆಯುತ್ತಾ ಹೆಚ್ಚಾಗುತ್ತಾ ಹೋಗುತ್ತೆ. ಮನೆಯನ್ನು ಹೆಚ್ಚು ಅಚ್ಚುಕಟ್ಟಾಗಿ ಇಟ್ಟುಕೊಂಡಿರುತ್ತೀರಿ. ಯಾವಾಗಲೂ ಮನೆಯನ್ನು ತುಂಬ ನೀಟಾಗಿ ಒರೆಸಿ ಗುಡಿಸಿ ಸಾರಿಸಿ ತುಂಬ ಅಚ್ಚುಕಟ್ಟಾಗಿ ಇಟ್ಟುಕೊಂಡಿದ್ದರೂ ಕೂಡ ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಗುಂಪು ಕಾಣುತ್ತೆ ಅಂದರೆ, ಅಥವಾ ಇರುವೆ ಅದರ ಮೊಟ್ಟೆಗಳನ್ನು ಹಿಡಿದು ಒಳಬರುವುದಾಗಲಿ ಅಥವಾ ಸಿಹಿ ತಿಂಡಿಗಳಿಗೆ ಬರುವುದಾಗಲಿ ಕಾಣಿಸಿತು ಎಂದರೆ Varahi Devi ನಮ್ಮ ಮನೆಯಲ್ಲಿ ಇದ್ದಾಳೆ ಎಂದರ್ಥ. ಇದು ಮಂಗಳಕರ ಸೂಚನೆಯೂ ಹೌದು. ಯಾವುದಾದರೂ ರೂಪಿನಲ್ಲಿ ಹಣ ನಮ್ಮ ಮನೆಗೆ ಬರುತ್ತದೆ.
ಮನೆಯಲ್ಲಿ ಅಥವಾ ಕಾಂಪೌಂಡ್ ಅಥವಾ ಬಾಲ್ಕನಿಯಲ್ಲಿ ಎಲ್ಲಾದರೂ ಇದ್ದಕ್ಕಿದ್ದ ಹಾಗೆ ಯಾವುದಾದರೂ ಪಕ್ಷಿಯೊಂದು ಬಂದು ಗೂಡು ಕಟ್ಟಿಕೊಂಡಿತು ಎಂದರೆ ಮನೆಯಲ್ಲಿ ಸಂತಾನ ಭಾಗ್ಯ ದೊರೆಯುತ್ತದೆ ಎಂದು ಅರ್ಥ. ಇನ್ನು ಮನೆಯಲ್ಲಿ ಅವಿವಾಹಿತರು ಹುಡುಗ ಅಥವಾ ಹುಡುಗಿ ಇದ್ದರೆ ಅಂಥವರಿಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಎಂದು ಅರ್ಥ. ಮತ್ತು ಮನೆಯಲ್ಲಿ ಸಂತೋಷ ತುಂಬಿ ತುಳುಕಾಡುತ್ತೆ ಮತ್ತು ಎಲ್ಲ ಕ್ಷೇತ್ರಗಳಲ್ಲಿಯೂ ಗೆಲುವನ್ನು ಸಾಧಿಸುತ್ತೀರಿ ಎಂದು ಈ ಮೂಲಕ varahi ಅಮ್ಮನವರು ಹೇಳುತ್ತಾರೆ. ಮತ್ತು ಅಮ್ಮ ನಿಮ್ಮ ಜೊತೆಗೆ ಇದ್ದು ನಿಮ್ಮ ಎಲ್ಲ ಕಷ್ಟಗಳನ್ನು ನೀಗಿಸುತ್ತಾಳೆ ಮತ್ತು ಅಭಿವೃದ್ಧಿಯನ್ನು ನೀಡುತ್ತಾರೆ. ಅಮ್ಮನನ್ನು ಪೂಜಿಸುತ್ತಿರುವಾಗ ಅಂದರೆ ವಿಶೇಷ ದಿನಗಳಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಪಂಚಮಿ, ಅಷ್ಟಮಿಯ ದಿನಗಳಲ್ಲಿ ಅಥವಾ ಮಂಗಳವಾರ, ಶುಕ್ರವಾರ ಅಥವಾ ಬೇರೆ ದಿನಗಳಲ್ಲಿಯೂ ಕೂಡ ಯಾವುದಾದರೂ ಹಸು ನಿಮ್ಮ ಮನೆಗೆ ಬಂದರೆ ಅಥವಾ ನಿಮ್ಮ ಮನೆಯ ಮುಂದೆ ಸ್ವಲ್ಪ ಹೊತ್ತು ಬಂದು ನಿಂತುಕೊಳ್ತು ಎಂದರೆ ಅಮ್ಮ ನಿಮ್ಮ ಮನೆಯಲ್ಲಿ ನೆಲೆಸಿದ್ದಾಳೆ ಎನ್ನುವ ಶುಭ ಸೂಚನೆ. ಯಾವುದಾದರೂ ಹಸು ಮನೆಗೆ ಬಂದರೆ ಆ ಹಸುವಿಗೆ ಬಾಳೆಹಣ್ಣು, ಅಕ್ಕಿ ಅಥವಾ ಬೆಲ್ಲ ಏನನ್ನಾದರೂ ಕೊಡಿ ಸೇವಿಸಲಿಕ್ಕೆ. ಇದನ್ನೆಲ್ಲ ಮಾಡುತ್ತಾ ಬಂದರೆ ಅಮ್ಮನ ಕೃಪಕಟಾಕ್ಷ ನಿಮ್ಮ ಮೇಲೆ ಹಾಗೂ ನಿಮ್ಮ ಮನೆಯ ಮೇಲೆ ಸದಾ ಇರುತ್ತದೆ. ನೀವು ಪೂಜೆಯನ್ನು ಮಾಡುವ ವೇಳೆಯಲ್ಲಿ ದೇವರ ಕೋಣೆಯಲ್ಲಿ ಏನಾದರೂ ಅಲ್ಲಿ ಬಂತು ಎಂದರೆ ಅಥವಾ ಅದು ಶಬ್ದವನ್ನು ಮಾಡಿತು ಎಂದಾದರೆ ಅದು ಕೂಡ ಶುಭ ಸೂಚನೆಯೇ. ನೀವು ನಿಮ್ಮ ಸಮಸ್ಯೆಗಳನ್ನು ಅಥವಾ ಕಷ್ಟಗಳನ್ನು varahi ಅಮ್ಮನ ಬಳಿ ಹೇಳಿ ಪೂಜೆ ಮಾಡುತ್ತಿರುತ್ತೀರೋ ಅದು ಬೇಗ ಅತಿ ಶೀಘ್ರವಾಗಿ ಬಗೆಹರಿಯುತ್ತದೆ ಎಂದರ್ಥ. ಅಥವಾ ನೀವು ಏನಾದರೂ ಮನೆ ಅಥವಾ ಸೈಟು ಇನ್ಯಾವುದೇ ಆಗಲಿ ತೆಗೆದುಕೊಳ್ಳಬೇಕು ಎಂದು ಅಂದುಕೊಂಡಿದ್ದರೆ ಅದನ್ನು ಪೂಜೆ ಮಾಡುವಾಗ ಹೇಳುತ್ತಾ ಪೂಜೆ ಮಾಡಬೇಕು. ಅಲ್ಲಿ ಏನಾದರೂ ಬಂದರೆ ಅಥವಾ ಶಬ್ದ ಮಾಡಿದರೆ ಅತಿ ಶೀಘ್ರವಾಗಿ ಅದೆಲ್ಲ ನೆರವೇರುತ್ತೆ ಎಂದರ್ಥ. ಯಾರು ಶ್ರದ್ಧೆ ಭಕ್ತಿಯಿಂದ ಅಮ್ಮನನ್ನು ನಂಬಿ ಪೂಜಿಸಿ ಮಂತ್ರ ಹೇಳಿ ಆರಾಧಿಸುತ್ತಾರೋ ಅವರ ಮನೆಯಲ್ಲಿ varahi Devi ಇದ್ದೇ ಇರುತ್ತಾಳೆ. ಅವಳ ಆಶೀರ್ವಾದ ನಿಮಗೆ ಇದ್ದೇ ಇರುತ್ತದೆ. ನಾವು ಹೇಳಿಕೊಟ್ಟಿರುವಂತಹ ನರ್ಪವಿ, ವಜ್ರಘೋಷಂ, ಅಶ್ವರೂಢ, ಅಪರಾಜಿತ varahi ಮತ್ತು ಇತರ ಏಳು ಮಂತ್ರಗಳನ್ನು ಹೇಳಿಕೊಳ್ಳುತ್ತಾ ಶ್ರದ್ಧೆ ಭಕ್ತಿಯಿಂದ ಅಮ್ಮನನ್ನು ಪೂಜಿಸಿದರೆ ಆಗದೇ ಇರುವ ಕೆಲಸಗಳಿಲ್ಲ, ತೀರದೇ ಇರುವ ಕಷ್ಟಗಳಿಲ್ಲ. ಮೊದಲು ಅಮ್ಮನನ್ನು ದೃಢವಾಗಿ ನಂಬಬೇಕು. ನಂಬಿಕೆ ಎನ್ನುವುದು ತುಂಬ ಮುಖ್ಯ. ನಂಬಿ ಬಂದವರನ್ನು varahi amma ಎಂದಿಗೂ ಕೈ ಬಿಡುವುದಿಲ್ಲ. ಯಾವುದಾದರೂ ಕಷ್ಟ ಎಂದಾಗ, ತುರ್ತು ಪರಿಸ್ಥಿತಿ ಇದ್ದಾಗ ಮನದಲ್ಲಿಯೇ ಅಮ್ಮನನ್ನು ನೆನೆದುಕೊಂಡರೆ ಯಾವುದಾದರೂ ರೂಪದಲ್ಲಿ ಬಂದು ನಿಮಗೆ ಸಹಾಯ ಹಸ್ತ ಚಾಚುತ್ತಾಳೆ. ಆದರೆ ಅದು ನಮಗೆ ತಿಳಿಯದು. ತುಂಬ ಸೂರ್ಯಾಸ್ತದ ನಂತರ ಸೂರ್ಯ ಉದಯಕ್ಕೂ ಮುನ್ನ ಈ ದೇವಿಯನ್ನು ಪೂಜಿಸಿದರೆ ಫಲಪ್ರದವಾಗುತ್ತೆ ಎಂದು ತಾಂತ್ರಿಕರು ಹೇಳುತ್ತಾರೆ. ಈ ದೇವಿಯನ್ನು ಧೂಮ್ರವರಾಯಿ ಮತ್ತು ಧೂಮಾವತಿ ಎಂದು ಕರೆಯುತ್ತಾರೆ. ಈ ದೇವಿ ನ್ಯಾಯದೇವತೆ. ಅದಕ್ಕೆ ಭಕ್ತರು ನ್ಯಾಯಪರವಾದ ಸಮಸ್ಯೆಗಳಿಗೆ ಬಗೆಹರಿಸಿಕೊಳ್ಳಲು ಇಲ್ಲಿ ಬಂದು ಬೇಡಿಕೊಳ್ಳುತ್ತಾರೆ. ನ್ಯಾಯಾಲಯದಲ್ಲಿ ಯಾವುದಾದರೂ ನಿಮಗೆ ಸಂಬಂಧಪಟ್ಟ ಕೇಸುಗಳು ಬಾಕಿ ಇದ್ದರೂ ಕೂಡ ಈ ದೇವಿಯ ದರ್ಶನ ಪಡೆದುಕೊಂಡರೆ ಅದು ಕೂಡ ಬಗೆಹರಿಯುತ್ತೆ. ಅಸಾಧ್ಯ ಎನ್ನುವುದನ್ನು ಸಾಧ್ಯ ಎಂದು ಮಾಡಿ ತೋರಿಸುತ್ತಾಳೆ. ಸ್ನೇಹಿತರೆ, ಇನ್ನು ನಮ್ಮಲ್ಲಿ ತುಂಬ ಜನರು ಎಷ್ಟು ದುಡಿದರೂ ಕೂಡ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲ ಎಂದು, ಯಾವ ವ್ಯಾಪಾರ ಶುರು ಮಾಡಿದರೂ ಲಾಭ ಇಲ್ಲ ಅಂದು, ಯಾವ ಕೆಲಸಕ್ಕೆ ಕೈ ಹಾಕಿದರೂ ಅರ್ಧದಲ್ಲೇ ಅದು ನಿಂತು ಹೋಗುತ್ತದೆ ಎಂದು, ಒಂದು ಚಿನ್ನಾಭರಣ ಕೂಡ ಕೊಂಡುಕೊಳ್ಳಲು ಆಗುತ್ತಿಲ್ಲ ಎಂದು, ಸಾಯುವುದರ ಒಳಗೆ ಒಂದು ಸ್ವಂತ ಮನೆ ಕಟ್ಟಿಕೊಳ್ಳಬೇಕು ಎಂದು, ಸಂತಾನ ಇಲ್ಲ ಎಂದು, ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತುತ್ತಿಲ್ಲ ಎಂದು, ಮನೆಯಲ್ಲಿ ಆರೋಗ್ಯ ಚೆನ್ನಾಗಿಲ್ಲ ಎಂದು, ಕೆಲಸ ಸಿಗುತ್ತಿಲ್ಲ ಎಂದು, ಹೀಗೆ ಒಬ್ಬೊಬ್ಬರು ಒಂದೊಂದು ವಿಚಾರದ ಬಗ್ಗೆ ಕೊರಗುತ್ತಾ ಇರುತ್ತೀರಾ. ಇಂಥವರು ಮಾಘ ಮಾಸದ ಹುಣ್ಣಿಮೆಯಂದು ಎರಡು ಲವಂಗಗಳನ್ನು ಮಹಾಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿ ಬಳಿಕ ಆ ಎರಡು ಲವಂಗಗಳನ್ನು ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ಕೋರಿಕೆ ಅಥವಾ ಕಷ್ಟಗಳನ್ನು ಮನಸ್ಸಿನಲ್ಲಿ ದೇವಿಗೆ ಒಪ್ಪಿಸಿ. varahi ತಾಯಿ ಉಗ್ರ ಸ್ವರೂಪಿಯಾದರೂ ಕಷ್ಟ ಎಂದು ಬಂದವರನ್ನು ತಾಯಿಯಂತೆ ಪೊರೆಯುತ್ತಾಳೆ. ನಾನು ಕೂಡ ಅಮ್ಮನಲ್ಲಿ ನಿಮ್ಮೆಲ್ಲರ ಕಷ್ಟಗಳನ್ನು ನೀಗಿಸು, ಸಮಸ್ಯೆಗಳಿಗೆ ಆದಷ್ಟು ಶೀಘ್ರವೇ ಪರಿಹರಿಸು ಎಂದು ಬೇಡಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆ ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಬೆಂಬಲಿಸಿ.